ಅಮೃತ, ಬಾ ಅಮೃತ ಬಾ.
ಮಾವ, ಅಕ್ಕ ಮನೆಗೆ.
ಅಕ್ಕ ಮನೆಯಲ್ಲಿಲ್ದಿದ್ರೆ ಏನಂತೆ, ನಾನಿದ್ದೀನಲ್ಲ. ಯಾರು ಇಲ್ಲದ ಈ ಮನೆಯಲ್ಲಿ ಹುಣ್ಣಿಮೆಯ ಚಂದಿರನು ನಾನು, ಬೆಳದಿಂಗಳ ಬಾಲೆ ನೀನು. ಇಂತಹ ಸುಸಮಯಕ್ಕಾಗಿಯೇ ಸುಮಾರು ದಿನಗಳಿಂದ ಕಾಯ್ತಾ ಇದ್ದೆ. ಆ ಸಮಯ ಈಗ ಒದಗಿ ಬಂದಿದೆ. ಬಾ ಅಮೃತ ಬಾ.
ಮಾವ, ಮಾತ್ಯಾಕೋ ಹತ್ತು ಮೀರಿ ಬರ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ನಿಮ್ಮ ಮಾತಿನ ಅರ್ಥವನ್ನು ಸ್ವಲ್ಪ ಬಿಡಿಸಿ.
ಇದ್ದ ವಿಷಯವನ್ನೇ ಮಾತಾಡ್ತಿದ್ದೀನಿ ಅಮೃತ. ಮತ್ತೆ ಎಂದಾದರೊಂದು ದಿನ ನಿನಗೆ ಗೆಜ್ಜೆಯ ಪೂಜೆ ನೆರವೇರಿಸುವವನು ಈ ನಿನ್ನ ಮಾವನೇತ.
ಮುಚ್ಚೆ ಬಾಯ್ನ. ಮಾವ ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ಗೆಜ್ಜೆ ಪೂಜೆ ದೇವದಾಸಿ ಪದ್ಧತಿ ಏನೇ ಇದ್ರು ಅಕ್ಕನಿಗೆ ಕೊನೆ ಆಗ್ಬೇಕು. ಅದರ ಹೊರತುಪಡಿಸಿ ನನ್ನ ವಿಷಯಕ್ಕೆ ಏನಾದ್ರೂ ಬಂದಿದ್ದೆ ಆದ್ರೆ ನಿನ್ನ ಪಾಲ ರಕ್ತ ಹೀರುವ ಕಳ್ಳನಾಗ್ತೀನಿ.
ಹೇ ಅಮೃತ, ನೀನ್ ನನಗೆ ದಾಸಿಯಷ್ಟೇ ಆಗಬೇಡ. ಅಪ್ರತಿಮ ಚಲುವು ಹೊಂದಿದ ನಾನು ನಿನ್ನ ಕೊರಳಿಗೆ ತಳ ತಳನೆ ಹೊಳೆಯುವ ಬಂಗಾರದ ಮಾಂಗಲ್ಯದ ಸರವನ್ನು ನಿನ್ನನ್ನ ಹೆಂಡತಿಯಂತೆ ಇಟ್ಟುಕೊಳ್ತೇನೆ. ಮಾಂಗಲ್ಯದ ಮರೆಯಲ್ಲಿ ನಿನ್ನನ್ನು ದಾಸಿಯನ್ನಾಗಿ ಮಾಡಿಕೊಂಡು ನಿನ್ನನ್ನು ಬಂಗಾರದ ತೂಗು ಮಂಚದ ಮೇಲೆ ಕೂರಿಸಿ ತೂಗುತ್ತೀನಿ ಅಮೃತ.
ಮುಚ್ಚ ಬಾಯ್ನ. ಬಂಗಾರದ ಮಂಚ ತೂಗು ಯಾಲೆ ಯಾಕೆ ಬೇಕಾಗಿದೆ ನೋಡು ಮರಿಯ, ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ. ಸುಮ್ಮನೆ ನೀನು ನನ್ನ ಅಕ್ಕ ಅಷ್ಟೇ ಅಂತ ಹೊರತುಪಡಿಸಿ ನನ್ನ ವಿಷಯಕ್ಕೆ ಬಂದ್ರೆ ನಾನು ಸುಮ್ಮನೆ ಇರಲ್ಲ. ಯಾಕಂದ್ರೆ ನಾನು ಒಬ್ಬ ಗುಣವಂತರ ಕಡೆ ತಾಳಿ ಕಟ್ಟಿಸ್ಕೊಂಡು ಮದುವೆಯಾಗಿ ಬಾಳಬೇಕಾದ ಹೆಣ್ಣು ನಾನು.
ಅಂದ್ರೆ ನೀನು ಗರತಿಯಾಗಬೇಕು, ಗರತಿ ಗಂಗಮ್ಮನಂತೆ ಹೆಸರು ತೆಗೆದುಕೊಳ್ಬೇಕು ಎಂಬ ಆಲೋಚನೆಯ ದುರಾಸೆ.
ದುರಾಸೆ. ಹೆಣ್ಣು ಹೆಣ್ಣಾಗಿ ಬಾಳ್ಬೇಕಂತ ಆಸೆ ಪಡ್ತಿರೋದು ನಿಮ್ಮ ದೃಷ್ಟಿಯಲ್ಲಿ ದುರಾಸೆ ಹಾಗೆ ಹಾಗಿದ್ರೆ ಹಾಗೆ ಅನ್ಕೊಳ್ಳಿ, ಅದಕ್ಕೆ ನಾನ್ ಜವಾಬ್ದಾರಿ ಅಲ್ಲ. ಹೆಣ್ಣಾಗಿ ಹುಟ್ಟಿ ಅರಿಶಿನ ಕುಂಕುಮ ಸೌಭಾಗ್ಯತೆಯಾಗಿ ಮುತ್ತೈದೆಯಾಗಿ ಬಾಳ್ತೀನಿ, ಮುತ್ತೈದೆಯಾಗಿ ಸಾಯ್ತೀನಿ.
ಗರತಿ ಎಂಬ ಮೂರಕ್ಷರದ ಅರ್ಥವನ್ನರಿಯದೆ ಅರಚಬೇಡ ಅಮೃತ, ಇದು ಕಲಿಯುಗ. ಮಿಂಡರ ಮೈ ತೊಳೆದು ಗಂಡರ ಪಂಜೆಯನ್ನು ಉಡಿಸಿ ಅತ್ತೆಯ ಸೀರೆಗಳಿಂದ ನೆತ್ತಿಯ ಒರೆಸಿ ಪತಿಯರು ಬರುವ ಸಮಯದಲ್ಲಿ ಸತಿ ಸಾವಿತ್ರಿಯಂತೆ ಸೋಗಲಾಡಿತನ ಮಾಡುವ ಸತಿ ಸೂಳೆಯರ ಸಂಖ್ಯೆಯೇ ಹೆಚ್ಚು ಇಂದಿನ ಸಮಾಜದಲ್ಲಿ. ನೀನು ಗರತಿಯಾಗುವುದಕ್ಕಿಂತ ಮುಂಚೆ ಹಿಂದಿನ ಹುಟ್ಟಿನ ಗುಟ್ಟನ್ನು ತಿಳಿದುಕೊಳ್ಳಬೇಕು. ನಿನ್ನ ತಾಯಿ ಅಡ್ರೆಸ್ ಇಲ್ಲದವನ ವಿಟ ಪುರುಷನೊಂದಿಗೆ ಬಸುರಿಯಾಗಿ ನನಗೆ ಹುಟ್ಟುವ ಹೆಣ್ಣು ಮಕ್ಕಳೆಲ್ಲವೂ ಈ ಗ್ರಾಮ ದೇವತೆಗೆ ಬಸುರಿಯನ್ನಾಗಿ ಕೊಡ್ತೀನಿ ಅಂತ ಹರಕೆ ಹೊತ್ತಾಗ ಹುಟ್ಟಿದ ಹೆಣ್ಣು ನೀನು. ಅದಕ್ಕಾಗಿ ನೀನೀಗ ಬಸ್ರಿ ಬಸ್ರಿನೇ ಆಗಬೇಕು. ನೀನು ಮದುವೆ ಆಗಬಾರದು. ನೀನು ಈ ಊರಿನಲ್ಲಿ ದೇವ ದಾಸಿಯಾಗಿ ಬಾಳಬೇಕು. ಇದು ಈ ಹತ್ತೂರು ಒಡೆಯನ ಆಜ್ಞೆ.
ನನ್ನಂತ ಹೆಣ್ಣನ್ನ ದೇವದಾಸಿ ಪದಕ್ಕೆ ಕತ್ತಿಡಿದು ತಳ್ಳುವಂತ ನಿಮ್ಮಂತ ಕಾಮುಕರಿಗೆ ಮೆಟ್ಟಿನ ಹೊಡೆದು ಪೆಟ್ಟು ಕೊಡಬೇಕು. ನೋಡ, ಇವತ್ತು ಏನ್ ಬೇಕಾದ್ರೂ ಆಗ್ಲಿ, ನಿಮಗೆ ನಾನು ಮಾತ್ರ ದಕ್ಕೋದಿಲ್ಲ, ದಕ್ಕೋದಿಲ್ಲ.
ಅಮೃತ, ಹಣ್ಣಿನ ಸಸಿಗೆ ಸಮಯಕ್ಕೆ ಸರಿಯಾಗಿ ನೀರು ಗೊಬ್ಬರವನ್ನಾಕಿ ಸಸಿಯನ್ನು ಗಿಡವಾಗಿ ಬೆಳೆಸಿದ ಮೇಲೆ ಆ ಗಿಡದ ಹಣ್ಣುಗಳು ಸೇರಬೇಕಾದದ್ದು ಈ ಒಡೆಯನಿಗಲ್ಲವೇ?
ನನ್ನ ಮಾತು ಸುಮ್ಮನೆ ಕೇಳು. ಸುಮ್ಮನೆ ಹೊರಟು ಹೋಗಿಲ್ಲ ಅಂದ್ರೆ ನಾನು ಹೋಗ್ಬಿಡ್ತೀನಿ ಅಷ್ಟೇ ಈಗ.
ನೀನು ಒಲಿದರೆ ನಿನ್ನ ಪಾಲಿಗೆ ನಾನು ರಸಿಕ, ಇಲ್ಲದಿದ್ದರೆ ನಾನು ಆಗಬೇಕಾದದ್ದು ಕಟುಕ. ಹೇ ಅಮೃತ, ಕಾಮಕ್ಕೆ ಕಣ್ಣಿಲ್ಲ, ಪ್ರೇಮಕ್ಕೆ ಕೊನೆಯೇ ಇಲ್ಲ. ನನ್ನವರು ತನ್ನವರು ಎಂಬ ಭಾವನೆಯ ಈ ಕಾಮಕ್ಕಿರುವುದಿಲ್ಲ. ಕಮಾನ್ ಅಮೃತ, ಕಮಾನ್.
ಒಂದು ಒಂಟಿ ಹೆಣ್ಣು ಸಿಕ್ಕಿದಳಂತ ನಡುಮನೆಯಲ್ಲಿ ಅವಳು ಮೈ ಮೇಲೆ ಕೈ ಹಾಕ್ತಾ ಇದೆಯಲ್ಲ, ನಿನಗೇನಾದ್ರೂ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೆಯಾ?
ಓಹೋ, ಸಮಾಜ ಸೇವಕ ಪ್ರಾಣೇಶ್. ಸುಮ್ಮನೆ ಹೊರಟೋಗು ಇಲ್ಲಿಂದ. ಇಲ್ಲವಾದರೆ ನಾಳೆ ಪಂಚಾಯಿತಿ ಕಟ್ಟೆಯಲ್ಲಿ ಪರಿಣಾಮ ಎದುರಿಸಬೇಕಾಗುತ್ತೆ.
ಒಡೆಯರ, ಬೆಳಿಗ್ಗೆ ಗಿಡದಲ್ಲಿ ಬಿಟ್ಟರೆ ಹೂವಿಗೆ ಗೊತ್ತಿರಲ್ಲ, ಸಂಜೆ ಯಾವ್ದಾದ್ರು ಒಳಗಡೆ ನಾ ದೇವರ ಪಾದದಡಿಯಲ್ಲಿ ಬಿದ್ದಿರ್ತೀನೋ ಅಥವಾ ಯಾವ್ದಾದ್ರು ಹೆಣದ ಮೇಲೆ ಬಿದ್ದು ಸ್ಮಶಾನವನ್ನು ಸೇರಿರ್ತೀನೋ ಅಂತ ನಲವತ್ತು ಹಳ್ಳಿಯಾಗ ತಾನೇ ಒಡೆಯಂತ ಒಂಬತ್ತರದಿಂದ ಬೀಗಬೇಡಿ. ಒಡಿನ ಪಂಚಾಯತಿ ಕಟ್ಟಿ ಅಂದ ತಕ್ಷಣ ಹೆದರಾಕ ನಾನೇನು ನಿಮ್ಮ ಹಾಗೆ ಮಾನ ಮರ್ಯಾದೆ ಬಿಟ್ಟಿಲ್ವಲ್ಲ.
ಏ ಪ್ರಾಣೇಶ್, ಸಮಾಜ ಸೇವೆಯಲ್ಲಿ ಬಡಬಗ್ಗರಿಗೆ ದಾನ ಮಾಡಿದಷ್ಟು ಸುಲಭವಲ್ಲ ಇವಳನ್ನ ನನ್ನಿಂದ ಬಿಡಿಸ್ಕೊಂಡು ಹೋಗೋದು. ಸುಮ್ಮನೆ ಹೊರಟೋಗು ಇಲ್ಲಿಂದ.
ನಿಮ್ಮಂತ ಕಟುಕರ ಮಧ್ಯೆ ಇಂಥ ಸುಶಿಕ್ಷಿತ ಹೆಣ್ಣನ್ನ ಬಿಟ್ಟು ಹೋಗೋ ಮಾತೇ ಇಲ್ಲ. ಛಲವೇ ಬಲವೆಂದು ದುರಂಕಾರದಿಂದ ಬೀಗೋದು ಒಡಿರ ನಿಮಗೆ ತಕ್ಕುದಾದದ್ದಲ್ಲ. ಒಡಿರ ಗರತಿ ಹೆಣ್ಣಿನ ಶಾಪ ಇಡೀ ಜಗತ್ತನ್ನೇ ಸುಡ್ತೈತಂತ ಅನ್ನೋದನ್ನು ಮರಿಬೇಡಿ.
ಗರತಿ, ಬಸವಿಯ ನಾಮ ಪಟ್ಟವನ್ನೊತ್ತ ಇವಳು ಗರತಿ. ನೂರಾರು ಮಾನವರಿಗೆ ತೀಟೆಯನ್ನು ತೀರಿಸಿಕೊಂಡು ಅವಳಿಗೆ ತಂದೆ ಯಾರೆಂದು ತಾಯಿಗೆ ಗೊತ್ತಿಲ್ಲದೆ ಇದ್ದ ಇವಳು ಗರತಿ. ನಮ್ಮ ದೇವತೆಗೆ ದಾಸಿಯಾಗಿ ಬಿಟ್ಟ ಇವಳ್ಯಾವ ಮಹಾಗರತಿಯೇ ಪ್ರಾಣ?
ಒಡೆಯ, ಯಾವುದೋ ಹಿಂದಿನ ಕಾಲದ ಹೀನ ಪದ್ಧತಿಯಿಂದ ತಾಯಿ ಕಟ್ಟಿದ್ದಾಳಂತ ಮಗಳು ಏನು ಕೇಳಬೇಕಾದದ್ದಿಲ್ಲ.
ಅಂದ್ರೆ ಏನ್ ಮಾತಾಡ್ತಿದೀಯ?
ಯಾವುದೋ ಜೀತ ಪದ್ಧತಿಯಿಂದ ನಿಮ್ಮ ಸ್ವಾರ್ಥಕ್ಕಾಗಿ ನಿಮ್ಮ ಸುಖಕ್ಕಾಗಿ ಅವರನ್ನ ಬಳಸ್ಕೊಂಡು ಅವರನ್ನ ಹೇಗೆ ಬೇಕೋ ಹಾಗೆ ಬಳಸ್ಕೊಂಡು ಅವರನ್ನ ಕೆಟ್ಟವರಾಗಿ ಮಾಡಿದಿರಲ್ಲ, ನಿಮಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ?
ಪ್ರಾಣೇಶ್, ಈ ಹಾದರದ ಹೆಣ್ಣಿನ ಬಗ್ಗೆ ವಿಚಾರ ನಿನಗೆ ಯಾಕೆ ಹೋಗ್ಬೇಕು?
ಮುಚ್ಚಿ ಬಾಯಿ! ಒಡೆಯ, ಇನ್ನೊಂದು ಸಲ ನಿಮ್ಮ ಬಾಯಿಂದ ಹಾದರದ ಹೆಣ್ಣು ಅಂತ ಶಬ್ದ ನಿಮ್ಮ ಬಾಯಿಂದ ಬಂತು ಅಂತ ಇಟ್ಕೊಳ್ಳಿ, ನಿಮ್ಮ ನಾಲಿಗೆನ ಕತ್ತರಿಸಿ ನಾಯಿ ನರಿಗಳು ಹಾಕಿಬಿಟ್ಟಾರು.
ನಿನ್ನ ಅಕ್ಕ ಇರ್ಲಾರ್ದ ಸಮಯದಲ್ಲಿ ಈ ವೀಟ ಪುರುಷನನ್ನ ಮನೆಗೆ ಬರಮಾಡಿಕೊಂಡಿದ್ದೀಯಲ್ಲ. ಸರೋಜ ಬರ್ಲೆ, ಇವತ್ತೇ ನನಗೆ ನಿನ್ನ ತಂಗಿಯನ್ನು ಗೆಜ್ಜೆ ಪೂಜೆ ನೆರವೇರಿಸ್ಕೊಡ್ಬೇಕು ಅಂತ ಹೇಳ್ತೇನೆ. ಆಗ ನಿನ್ನನ್ನ ಯಾರು ಬಂದು ಕಾಪಾಡ್ತಾರೋ ನಾನು ನೋಡ್ತೇನೆ, ನೋಡ್ತೀನಿ ಕಣೆ.
ಛೆ, ಏನ್ ಮಾಡ್ಲಿ ನಾನು? ಈ ಸಮಾಜದಲ್ಲಿ ಒಂಟಿಯನ್ನು ಮಾಡೋದಕ್ಕೆ ಗಂಡಸರು ಬಿಡ್ತಾ ಇಲ್ಲ.
ಅನಿಷ್ಟ ಪದ್ಧತಿಯನ್ನ ಈಗಲೂ ಕೂಡ ಮುಂದುವರಿಸುವಂತ ಚಿತ್ರ ಹಿಂಸೆ ಕೊಡ್ತಾ ಇದ್ದಾನೆ. ಬದುಕೋಕ್ಕಿಂತ ಸಾಯೋದೇ ವಾಸಿ ಅನಿಸ್ತಾ ಇದೆ.
ಅಮೃತ, ಇದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ತೀಯಾ? ಇದ್ರ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವ್ದಾದ್ರು ಹುಡುಗನ ಹುಡುಕಿ ನೀನು ಮದುವೆ ಅಂತ ಆಗ್ಬಿಟ್ಟು ಸಾಕು, ನಮ್ಮ ಕುಟುಂಬದಷ್ಟೇ.
ಮದುವೆನ ನನ್ನ ಕನಸುಗಳಿದೆ. ನಾನೇನು ಜಾಬ್ ಹತ್ಬೇಕು, ಅದರಿಂದ ಬರೋ ದುಡ್ಡಿಂದ ನನ್ನ ಅಕ್ಕನ ಈ ಪಾಪಿ ಲೋಕದಿಂದ ಬಿಡಿಸ್ಕೊಂಡು ಹೋಗಿ ಅವನು ಸಾಕಿ ಚೆನ್ನಾಗಿ ನೋಡ್ಕೋಬೇಕನ್ನೋ ತುಂಬಾ ಕನಸಿದೆ. ಅದ್ರ ನಡುವೆ ಈ ಮದುವೆ ಆಗಿಲ್ಲ ಹೇಗೆ ಅಂತ.
ಅಮೃತ, ಹೆಣ್ಮಕ್ಳು ಕನಸು ಕಾಣುವುದು ಸಹಜ. ಆದ್ರೆ ಹ, ಎಲ್ಲ ಕನಸು ಹೀರೋ ಅನ್ನೋದು ಅದು ದೈವ ಇಚ್ಛೆ. ನೋಡು, ನೀ ಹೂ ಅಂತ ಹೇಳಿದ್ರೆ ನಿನ್ನ ಮದುವೆ ಸಿದ್ಧವಾಗಿದ್ದೀನಿ.
ಕೇಳಿದಮ್ಮ, ಎಲ್ಲ ಕೇಳಿದೆ. ಅವನು ಬಂದು ನಿನ್ನ ಹತ್ರ ಅಸಭ್ಯವಾಗಿ ನಡ್ಕೋಬೇಕಾದ್ರೆ ನಾನು ಅಲ್ಲೇ ಮರೆಯಲ್ಲೇ ನಿಂತಿದ್ದೆ. ನಿನಗೆ ನನ್ನ ಮೇಲಿರುವ ಪ್ರೀತಿ ಕಾಳಜಿ ಕಂಡು ನಿನ್ ಮುಂದೆ ನಾನು ತುಂಬಾ ಚಿಕ್ಕವಳಾಗ್ಬಿಟ್ಟೆ ಅಮ್ಮ, ತುಂಬಾ ಚಿಕ್ಕವಳಾಗ್ಬಿಟ್ಟೆ. ಆ ಒಡೆಯನ ಉಪ್ಪು ತಿಂದು ಬದುಕಿದ್ದೀನಿ ಅನ್ನೋದಕ್ಕಾಗಿ ನಿನ್ನ ಅವನಿಗೆ ದಾಸಿಯಾಗಿ ಮಾಡ್ಕೊಡಕ್ಕಾಗುತ್ತಾ? ಖಂಡಿತವಾಗಿ ಇಲ್ಲ ಅಮೃತ. ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ನಿನ್ನನ್ನು ಮಾತ್ರ ದಾಸಿಯನ್ನಾಗಿ ಯಾವ ಕಾರಣಕ್ಕೂ ನಾನು ಬಿಡೋದಿಲ್ಲ. ನೋಡ ಅಮೃತ, ಆ ಒಡೆಯನ ವಕ್ರ ದೃಷ್ಟಿ ನಿನ್ನ ಮೇಲೆ ಬಿದ್ದಿದೆ ಅಂದ್ರೆ ಇದು ಸರಿ ಇರಲ್ಲ. ಆದಷ್ಟು ಬೇಗ ಇಲ್ಲಿಂದ ಎಲ್ಲಿಯಾದ್ರೂ ದೂರ ಹೋಗಿ ಬದುಕು.
ಈ ಪಾಪ ಕೂಪದ ಲೋಕದಲ್ಲಿ ನಿನ್ನೊಬ್ಬಳೇ ಬಿಟ್ಟು ನಾನೆಲ್ಲ ಹೋಗ್ಲಾರೆ.
ನೋಡು,
ನಿನ್ನ ಹೊರಗಡೆ ಕುಡ್ಕೊಂಡೆ ನಾನು ಹೋಗೋದು.
ನನ್ನ ಬಗ್ಗೆ ನೀನು ಏನು ಯೋಚನೆ ಮಾಡ್ಬೇಡ. ಅವನ ವಕ್ರ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಎಲ್ಲಿಯಾದ್ರೂ ದೂರ ಹೋಗಿ ಬದುಕಮ್ಮ, ನನ್ನ ಮಾತನ್ನು ಕೇಳು.
ಅಕ್ಕ, ನೀವು ಹೂ ಅಂತ ಹೇಳಿದ್ರೆ ನಿಮ್ಮ ತಂಗಿನ ನಾನು ಮದುವೆ ಆಗ್ತೀನಿ, ಅದು ನೀವು ಒಪ್ಪಿದ್ರೆ.
ಮದುವೆ ಎನ್ನುವುದು ಮಕ್ಕಳ ಆಟವೂ ಅಲ್ಲ, ಬೊಂಬೆಯ ಆಟವೂ ಅಲ್ಲ. ಇದು ಜನ್ಮ ಜನ್ಮದ ಅನುಬಂಧ, ರಕ್ತ ಸಂಬಂಧ. ಯೋಚನೆ ಮಾಡಿ ಉತ್ತರ ಕೊಡು.
ಅಕ್ಕ, ಒಂದು ಸಾರಿ ಪ್ರಾಣೇಶ್ ಒಪ್ಪಿಗೆ ಕೊಟ್ಟ ಮೇಲೆ ಮತ್ತೆ ಮಾತು ಬದಲಾಯಿಸುವ ಜಾಯಮಾನದವನಲ್ಲ. ನೀವು ಹೂ ಅಂತ ಹೇಳಿ ಈ ಕ್ಷಣವೇ ನಿಮ್ಮ ತಂಗಿನ ನಾನು ಮದುವೆ ಆಗ್ತೀನಿ
ಅಂದ್ರೆ ನೀನು ನನ್ನ ತಂಗಿನ ನಿಜವಾಗ್ಲೂ ಮದುವೆ ಆಗ್ತೀಯಾ?
ಖಂಡಿತವಾಗಿಯೂ.
ಹೌದಲ್ವಾ? ನಿನಗೆ ಒಳ್ಳೆ ಗುಣವಂತ ಹುಡುಗನೇ ಸಿಕ್ಕಿದ್ದಾನೆ. ನಿನ್ನ ಅಭಿಪ್ರಾಯ ಏನಮ್ಮ?
ಅಕ್ಕ, ನಂಗೆ ಮದುವೆ ಇಷ್ಟ ಇಲ್ಲ ಅಕ್ಕ. ಇಂಥ ಪರಿಸ್ಥಿತಿ ಮದುವೆ ಇದೆಯಲ್ಲ ಯಾಕೆ? ದಯವಿಟ್ಟು ನಂಗೆ ಸ್ವಲ್ಪ ಕಾಲಾವಕಾಶ ಬೇಕು.
ಅಮೃತ, ಇದರ ಒತ್ತಾಯ ಅಂತ ಏನೂ ಇಲ್ಲ. ನೀನ್ ಅಕ್ಕ ಏನೋ ಒಪ್ಪಿದ್ದಾರೆ, ನೀನು ಸರಿಯಾಗಿ ಸಮಯ ತೆಗೆದುಕೊಂಡು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದ್ರೆ ಖಂಡಿತವಾಗಿಯೂ ನಾನಂತೂ ರೆಡಿ ಇದ್ದೀನಿ. ನಿನ್ನ ಒಪ್ಪಿಗೆಗಾಗಿ ನಾನು ಕಾಯ್ತಾ ಇರ್ತೀನಿ.
ಏನಮ್ಮ, ನಿನಗೆ ಸರ್ಕಾರಿ ಕೆಲಸದಲ್ಲಿರೋ ಹುಡುಗನೇ ಬೇಕು ಅಂತ ಕಾಯ್ತಾ ಇದೀಯಾ? ನೋಡ್ತಾಯಿ, ನಿನ್ನ ವಿಷಯದಲ್ಲಿ ನಾನು ಏನಾದ್ರೂ ತಪ್ಪಾಗಿ ತೀರ್ಮಾನ ತಗೊಂಡಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ.
ಅಕ್ಕ,
ಸರೋಜಕ್ಕ, ನೋಡಿ, ನೀವು ಇದೇ ತರ ಮಾತಾಡ್ತಾ ನಿಂತ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ. ಸುಮ್ಮನೆ ಮಾತು ಬೆಳೆಯುತ್ತೆ, ಸಮಯ ವ್ಯಯ ವ್ಯತ್ಯಯ ಹಾಳಾಗತ್ತೆ ಅಷ್ಟೇ ಬಿಟ್ರೆ ಮತ್ತೆ ಇನ್ನೇನು ಆಗಲ್ಲ. ನೋಡಿ, ನಾನು ಆದಷ್ಟು ಬೇಗ ಒಳ್ಳೆ ಪುರೋಹಿತರನ್ನು ಕಂಡು ನಮ್ಮ ಈರುವರ ಮದುವೆಗೆ ಸಿದ್ಧ ಸಿದ್ಧ ಬೇಕಾಗಿರುವ ಎಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ. ಆ ನೋಡಿ, ಒಳ್ಳೆ ಯಾವ ಕಾರಣಕ್ಕೂ ನಿಮಗೆ ತೊಂದರೆ ಮಾಡ್ಬೋದು. ನಾನು ಆದಷ್ಟು ಯಾವ್ದಾದ್ರು ಬ್ರಾಹ್ಮಣರನ್ನು ಕಂಡು ಛತ್ರದ ವ್ಯವಸ್ಥೆ ಮಾಡ್ಕೊಂಡು ಬಂದ್ಬಿಡ್ತೀನಿ. ನಾನು ಇಲ್ಲಿ ಬರ್ಲಾ?
ಇಂದು ನಾಳೆ ಅನ್ನೋದು ಬೇಡ, ಈಗಲೇ ಆ ತಯಾರಿ ಮಾಡು.
ಓಕೆ ಅಕ್ಕ, ನಾನು ಹೋಗೋಣ.
ನಾನು ಇವಳ ಕರ್ಕೊಂಡು ಬರ್ತೀನಿ.
ಹಾಕಿ.
ಸರಿ, ನೀನು ಹೊರಡು. ನೋಡು, ನೀನ್ ಯಾವ್ದಕ್ಕೂ ಯೋಚನೆ ಮಾಡ್ಬೇಡ.
ಯಾಕೋ ತುಂಬಾ ಅವಸರ ಮಾಡ್ತೀನಿ ಅಂತ ಅನಿಸ್ತಾ ಇದೆಯಾ ಅಕ್ಕ?
ನೋಡು, ನಾನೇನೇ ಮಾಡಿದ್ರು ನಿನ್ ಒಳ್ಳೇದಕ್ಕೆ ಮಾಡ್ತೀನಿ. ನನ್ನ ಮೇಲೆ ನಿನ್ ನಂಬಿಕೆ ಇದೆಯಲ್ವಾ? ಈ ಅಕ್ಕನ ನೀನು ನಂಬ್ತೀಯಲ್ವಾ? ಅವನ ಜೊತೆ ಮದುವೆ ಆಗಿ ನೀನು ಸುಖವಾಗಿ ಗರತಿಯಾಗಿ ಬಾಳ್ಬೇಕನ್ನೋದೇ ಈ ನನ್ನ ಆಸೆ. ಈ ದೇವದಾಸಿ ಎನ್ನುವ ಹಾಳಾದ ಪದ್ಧತಿ ನನ್ನಿಂದಲೇ ಕೊನೆಯಾಗ್ಲಿ. ಇನ್ನು ಮುಂದೆ ಇನ್ನು ಮುಂದೆ ಯಾವ ಹೆಣ್ಣಿಗೂ ಈ ಶೋಷಣೆ ಬೇಡ. ನನ್ ಮಾತ್ರ ಕೇಳು, ನಡಿ ಹೋಗೋಣ.